ಅಂತಾರಾಷ್ಟ್ರೀಯ ಇಂಡಿಯಾ ಗ್ರೀನ್ ಎನರ್ಜಿ ಎಕ್ಸ್ಪೋಗೆ ಚಾಲನೆ. ಕೃಷಿ ಪಂಪ್ಸೆಟ್ಗಳಿಗೆ ಏಳು ತಾಸು ವಿದ್ಯುತ್ ಒದಗಿಸಲು ಸಾವಿರದ ನೂರ ಎಂಬತ್ತೊಂದು ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನೆಗೆ ಕ್ರಮ. ಬೆಸ್ಕಾಂ ವ್ಯವಸ್ಥಾಪಕ ನಿರ್ದೇಶಕ ಬಿ ಮಹಾಂತೇಶ್. ನವೀಕೃತ ಇಂಧನ ವಲಯದ ಉತ್ಪಾದಕರು, ಪರಿಕರಗಳ ಉತ್ಪಾದಕರ ಸಂಘ, ತಂತ್ರಜ್ಞಾನ ಪೂರೈಕೆದಾರರು ಮತ್ತು ಸಮಾಲೋಚಕರ ಸಹಯೋಗದಲ್ಲಿ ಬಿಐಇಸಿಯಲ್ಲಿ ಮೂರು ದಿನಗಳ ಎರಡನೇ ಅಂತಾರಾಷ್ಟ್ರೀಯ ಇಂಡಿಯಾ ಗ್ರೀನ್ ಎನರ್ಜಿ ಎಕ್ಸ್ಪೋಗೆ ಅದ್ದೂರಿ ಚಾಲನೆ ನೀಡಲಾಯಿತು. ಈ ಬಾರಿ ಬೆಸ್ಕಾಂ, ಕ್ರೆಡಲ್ ಒಳಗೊಂಡಂತೆ ನೂರಕ್ಕೂ ಅಧಿಕ ಸರ್ಕಾರಿ ಸಂಸ್ಥೆಗಳು ಮೇಳಕ್ಕೆ ಬೆಂಬಲ ನೀಡಿವೆ. ನವೀಕೃತ ಇಂಧನ ಮತ್ತು ವಿದ್ಯುನ್ಮಾನ ವಾಹನಗಳ ಸಂಘ, M V solar systems private limited ಸಹಯೋಗದಲ್ಲಿ ಆಯೋಜಿಸಲಾದ ಮೇಳಕ್ಕೆ ಬೆಸ್ಕಾಂ ವ್ಯವಸ್ಥಾಪಕ ನಿರ್ದೇಶಕರಾದ ಬಿ ಮಹಾಂತೇಶ್ ಚಾಲನೆ ನೀಡಿ ಮಾತನಾಡಿ, ಇಂಧನ ಇಲಾಖೆ ಹಸಿರು ಇಂಧನಕ್ಕೆ ಒತ್ತು ನೀಡಿದ್ದು, ಕುಸುಮ್ ಯೋಜನೆಯಡಿ ಸಾವಿರದ ನೂರ ಎಂಬತ್ತೊಂದು ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನೆಗೆ ಕ್ರಮ ಕೈಗೊಳ್ಳಲಾಗಿದೆ. ಈ ಪೈಕಿ ಮುನ್ನೂರ ಎಪ್ಪತ್ತೊಂದು ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನೆಗೆ ಟೆಂಡರ್ ಅಂತಿಮಗೊಳಿಸಲಾಗಿದೆ. ಮುನ್ನೂರ ಎಪ್ಪತ್ತೊಂಬತ್ತು ಮೆಗಾವ್ಯಾಟ್ಗೆ ಟೆಂಡರ್ ಕರೆಯಲಾಗುತ್ತಿದೆ. ಇದರಿಂದ ರೈತರಿಗೆ ಹಗಲು ಹೊತ್ತಿನಲ್ಲಿ ಏಳು ತಾಸು ವಿದ್ಯುತ್ ನೀಡಲು ಸಹಕಾರಿಯಾಗಲಿದೆ. ಮನೆಗಳಲ್ಲಿ ಮೇಲ್ಛಾವಣಿ ಮೇಲೆ ಸೌರ ವಿದ್ಯುತ್ ಅಳವಡಿಸಿಕೊಳ್ಳುವ ಸಂಬಂಧ ಕೇಂದ್ರ ಸರ್ಕಾರದ ಸಬ್ಸಿಡಿ ಯೋಜನೆಯನ್ನು ಜಾರಿಗೊಳಿಸಲಾಗುತ್ತಿದ್ದು, ಬೆಸ್ಕಾಂ ವ್ಯಾಪ್ತಿಯಲ್ಲಿ ಮುನ್ನೂರು ಮೆಗಾವ್ಯಾಟ್ ಸೌರ ವಿದ್ಯುತ್ ಉತ್ಪಾದಿಸುವ ಗುರಿ ಹೊಂದಿದ್ದು, ಈ ನಿಟ್ಟಿನಲ್ಲಿ ಪ್ರಯತ್ನ ನಡೆಯುತ್ತಿದೆ ಎಂದರು. ಎಂಎಸ್ಐಎಲ್ ವ್ಯವಸ್ಥಾಪಕ ನಿರ್ದೇಶಕರಾದ ಮನೋಜ್ ಕುಮಾರ್, ಕ್ರೆಡಲ್ ವ್ಯವಸ್ಥಾಪಕ ನಿರ್ದೇಶಕರಾದ K P Rudrappaiah, All India Solar Thermal Federation ಅಧ್ಯಕ್ಷ ಕೆಆರ್ ಸುರೇಂದ್ರ ಕುಮಾರ್, ಫೆರ್ರಿ ಸಂಸ್ಥೆ ಅಧ್ಯಕ್ಷ ರಮೇಶ್ ಶಿವಣ್ಣ, ಫ್ರೈಡ್ ನವೀಕೃತ ಇಂಧನ ಸಂಸ್ಥೆಯ ನಿರ್ದೇಶಕ A C Eshwar, media day marketing ನಿರ್ದೇಶಕರಾದ ರಾಮ್ ಸೌಂದಲ್ಕರ್, ಮೊಹಮ್ಮದ್ ಮುದಸ್ಸಿರ್ ಮತ್ತಿತರರು ಉಪಸ್ಥಿತರಿದ್ದರು.
ಆ, ಅತ್ಯಂತ ಮಹತ್ವವಾದ ಒಂದು ಕಾರ್ಯಕ್ರಮ ಇಂಡಿಯಾ ಗ್ರೀನ್ ಎನರ್ಜಿ ಎಕ್ಸ್ಪೋ ಅಂತ. ಇದು ಎರಡನೇ ಆವೃತ್ತಿ. ಕಳೆದ ವರ್ಷ ಏನು ಇದನ್ನು ಕಾರ್ಯಕ್ರಮ ಆಯೋಜನೆ ಮಾಡಿದ್ರು, ಅಭೂತಪೂರ್ವ ಯಶಸ್ಸನ್ನು ಇದು ಸಾಧಿಸಿತ್ತು. ಆ ಯಶಸ್ಸಿನ ಪ್ರೇರಣೆಯನ್ನು ಪಡೆದುಕೊಂಡು ಈ ವರ್ಷ ಇನ್ನೂ ಅಚ್ಚುಕಟ್ಟಾಗಿ ಇನ್ನಷ್ಟು ಜಾಸ್ತಿ ಪಾರ್ಟಿಸಿಪೆಂಟ್ಸನ್ನು, ಸ್ಟೇಕ್ ಹೋಲ್ಡರ್ಸನ್ನು ಸೇರಿಸ್ಕೊಂಡು ಈ ಒಂದು ಗ್ರೀನ್ ಎನರ್ಜಿ ಎಕ್ಸ್ಪೋ ಮಾಡ್ತಾ ಇರೋದು ಭಾಳ ನಿಜವಾಗಿಯೂ ಸಂತೋಷ. ತಮಗೆಲ್ಲ ಗೊತ್ತು, ಈ ಈ ಒಂದು ಗ್ರೀನ್ ಎನರ್ಜಿ ಇನಿಷಿಯೇಟಿವ್ಗಳಲ್ಲಿ ಕರ್ನಾಟಕ ಭಾರತ ದೇಶದಲ್ಲಿ ಅತ್ಯಂತ ಮುಂಚೂಣಿ ಸ್ಥಾನದಲ್ಲಿದೆ. ಮಾನ್ಯ ನಮ್ಮ ಆ, ಇಂಧನ ಸಚಿವರ ಆ, ಮಾರ್ಗದರ್ಶನ ಮತ್ತು ನೇತೃತ್ವದಲ್ಲಿ ಮತ್ತು ನಮ್ಮ ಆ, ಸಮರ್ಥ ನಾಯಕರು ನಮ್ಮ ಎ ಸಿ ಎಸ್ ಸಾಹೇಬರು ಗೌರವ್ ಗುಪ್ತಾ ಸಾಹೇಬರ ಮಾರ್ಗದರ್ಶನದಲ್ಲಿ ಅನೇಕ ಹೊಸ ಹೊಸ ಇನಿಷಿಯೇಟಿವ್ಗಳನ್ನು ನಾವು ತಗೊಳ್ತಾ ಇದ್ದೀವಿ ಈ ಗ್ರೀನ್ ಎನರ್ಜಿ ಇದರಲ್ಲಿ.
ಬಹಳಷ್ಟು ಅಭಿಮಾನದಿಂದ ಈ ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸಿದ್ವಿ. ಮಾನ್ಯ ಗೌರವ್ ಗುಪ್ತಾ ಸಾಹೇಬ್ರ ಪರವಾಗಿ ನಾನು ಇಲ್ಲಿ ಬಂದು ಆ ಕಾರ್ಯಕ್ರಮನ ಉದ್ಘಾಟನೆ ಮಾಡಿದ್ದೇನೆ. ಬೆಸ್ಕಾಂ ಕೂಡ, ನಮ್ಮ ಇಂಧನ ಇಲಾಖೆ ಕೂಡ ಅನೇಕ ಗ್ರೀನ್ ಎನರ್ಜಿ ಇನಿಷಿಯೇಟಿವ್ಗಳನ್ನು ಮಾಡ್ತಾ ಇದೆ. ಅದರಲ್ಲಿ ಒಂದು ಹೇಳಬೇಕಂದ್ರೆ ಕುಸುಮ್ಸಿಯಲ್ಲಿ ಸುಮಾರು ಸಾವಿರದ ಎಂಬತ್ತೊಂದು ಮೆಗಾವ್ಯಾಟ್ನಷ್ಟು ನಾವು ಸಬ್ಸ್ಟೇಷನ್ ಸೋಲಾರೈಸೇಷನ್ ಅನ್ನುವಂಥದ್ದನ್ನು ನಾವು ತಗೊಂಡಿದ್ದೀವಿ. ಅದರಲ್ಲಿ ಏಳ್ನೂರ ಮೂವತ್ತು ಮೆಗಾವ್ಯಾಟಿಗೆ ಈಗಾಗಲೇ ನಾವೇನು ಮಾಡಿದ್ದೀವಿ, ಟೆಂಡರ್ ಫೈನಲ್ ಮಾಡಿದ್ದೀವಿ. ಸೊ ಉಳಿದದ್ದನ್ನು ನಾವು ಇನ್ನೂ ಒಂದು ಸುಮಾರು ಮುನ್ನೂರ ಹತ್ತು ಮೆಗಾವ್ಯಾಟ್ನಷ್ಟು, ಮುನ್ನೂರ ಇಪ್ಪತ್ತು ಮೂವತ್ತು ಮೆಗಾವ್ಯಾಟ್ನಷ್ಟು ಇನ್ನೂ ಕೂಡ ಟೆಂಡರ್ ರೆಡಿ ಇದೆ, ಅದನ್ನು ಕೂಡ ಮಾಡ್ತೀವಿ. ಈ ರೀತಿ ಮಾಡೋದು ಮಾಡೋದ್ರಿಂದ ರೈತರಿಗೆ ಹಗಲು ವೇಳೆಯಲ್ಲಿ ಏಳು ತಾಸು ವಿದ್ಯುತ್ ಕೊಡುವಂಥದ್ದು ಏನಿದೆ ಹಗಲಿನಲ್ಲೇ ಕೊಡಲಿಕ್ಕೆ ಬಹಳಷ್ಟು ಅನುಕೂಲ ಆಗ್ತದೆ. ಈ ಎಲ್ಲ ಕೆಲಸಗಳು ನಮ್ಮ ಇಂಧನ ಸಚಿವರು ಜಾರ್ಜ್ ಸಾಹೇಬರ ಮಾರ್ಗದರ್ಶನದಲ್ಲಿ, ನೇತೃತ್ವದಲ್ಲಿ ನಡೀತಾ ಇದೆ. ನಾವು ಇನ್ನಷ್ಟು ಹುರುಪಿನಿಂದ ಹುಮ್ಮಸ್ಸಿನಿಂದ ಕೆಲಸ ಮಾಡಿಕೊಂಡು ಸರ್ಕಾರಕ್ಕೆ ಮತ್ತು ಇಂಧನ ಇಲಾಖೆಗೆ ಒಳ್ಳೆಯ ಹೆಸರು ತರೋ ಕೆಲಸನ ನಾವು ಮಾಡ್ತೀವಿ ಅಂತ ಈ ಮೂಲಕ ನಾನು ಜನರಿಗೆ ತಿಳಿಸ್ತೇನೆ. ಧನ್ಯವಾದ.
ಕ್ರಿಸ್ಮಾ Karnataka Renewable Energy Manufacture Association ಎರಡು ಸಾವಿರದ ಹದಿನಾಲ್ಕರಲ್ಲಿ ಪ್ರಾರಂಭಗೊಂಡಂತಹ ನಮ್ಮ ಅಸೋಸಿಯೇಷನ್ ಈ green India green energy expo ಇದು ಎರಡನೇ ವರ್ಷದ ಯಶಸ್ವಿ ಎಕ್ಸ್ಪೋ ಆಗಿ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಇದು ಈ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳದ ಏನು ಮಹತ್ತರವಾದ ಯೋಜನೆ ಐನೂರು ಗಿಗಾವಾಟ್ ಎರಡು ಸಾವಿರದ ಮೂವತ್ತರೊಳಗಡೆ ಏನು ತಲುಪಬೇಕು ಅನ್ನೋ ಒಂದು ಆಂಬಿಷಿಯಸ್ ಟಾರ್ಗೆಟನ್ನು ರೀಚ್ ಮಾಡೋದಕ್ಕೆ ಸ್ಟೇಕ್ ಹೋಲ್ಡರ್ಸ್ಗಳು, ಸರ್ಕಾರ ಮತ್ತು ಫಲಾನುಭವಿಗಳು, ಗ್ರಾಹಕರು ಇವರ ನಡು ನಡುವೆ ಈ ಬೆಳೆಸುವಂತಹ ಸೇತುವೆ ಆಗಿ ಈ ಗ್ರೀನ್ ಎನರ್ಜಿ ಎಕ್ಸ್ಪೋನ ಒಂದು green awareness, solar awareness, renewable energy ಈ ಒಂದು ಯೋಜನೆಗಳ ಬಗ್ಗೆ ಜನರಿಗೆ ತಲುಪಿಸೋದಕ್ಕೆ ಈ ಒಂದು ಎಕ್ಸ್ಪೋ ಅಳು ನೆರವೇರಿಸ್ತಾ ಇದ್ದೀವಿ. ಇದು ಯಶಸ್ವಿಯಾಗಿ ನಡೆಸ್ಕೊಡ್ತಾ ಇದ್ದಾರೆ. ಹಾಗೂ ಸರ್ಕಾರ ಏನು ಘೋಷಣೆ ಮಾಡಿದೆ ಈ ಸಬ್ಸಿಡಿ ಪ್ರೋಗ್ರಾಮಲ್ಲಿ ಸೋಲಾರ್ ರೂಫ್ ಟಾಪ್ ಸಬ್ಸಿಡಿಯನ್ನು ಇಪ್ ಇಪ್ಪತ್ತ ಮೂವತ್ತು ಸಾವಿರದಿಂದ ಎಪ್ಪತ್ತೆಂಟು ಸಾವಿರದವರೆಗೂ ಮೂರು ಕಿಲೋವ್ಯಾಟಿಂದ ಹತ್ತು ಕಿಲೋವ್ಯಾಟ್ವರೆಗೂ ಸರ್ಕಾರ ನೀಡ್ತಾ ಇದೆ. ಇದು ನೇರವಾಗಿ ಫಲಾನುಭವಿಗಳು ಅವರ ಅಕೌಂಟಿಗೆ ಅವರ ನೇರವಾಗಿ ತಲುಪುತ್ತೆ. ಇಲ್ಲಿ ಮಧ್ಯವರ್ತಿಗಳದ್ದು ಯಾವುದೇ ಒಂದು ಇದು ಇರೋದಿಲ್ಲ. ಈ ಒಂದು ಯೋಜನೆ ಜೊತೆಗೆ ಸೋಲಾರ್ ಕುಸುಮ್ ಏನು ಯೋಜನೆ ಇದೆ, ಎಲ್ಲ ರೈತರಿಗೂ ಸಹಿತ ಸೋಲಾರ್ ಪಂಪ್ ಅಳವಡಿಕೆ ಮಾಡಿಕೊಳ್ಳುವಂತಹ ಯೋಜನೆಯಲ್ಲಿ ಶೇಕಡ ಐವತ್ತರಷ್ಟು ಕರ್ನಾಟಕ ರಾಜ್ಯ ಸರ್ಕಾರದ ಪಾಲು, ಮೂವತ್ತರಷ್ಟು ಕೇಂದ್ರ ಸರ್ಕಾರದ ಪಾಲಲ್ಲಿ ಕೇವಲ ಇಪ್ಪತ್ತು ಪರ್ಸೆಂಟ್ ರೈತರು ಕೊಟ್ಟರೆ ಅವ್ರಿಗೆ ಕ್ವಾಲಿಟಿ ಎಲೆಕ್ಟ್ರಿಸಿಟಿ ಹಗಲು ಹೊತ್ತಿನಲ್ಲಿ ಸೋಲಾರ್ ಪಂಪಲ್ಲಿ ಪಡುವಂತಹ ಕಾರ್ಯಕ್ರಮಗಳನ್ನ ಸರ್ಕಾರ ಘೋಷಣೆ ಮಾಡಿ ಈ ಯೋಜನೆಗಳನ್ನ ಸಫಲಗೊಳಿಸಲಿ ಈ ಗ್ರೀನ್ ಎನರ್ಜಿ ಎಕ್ಸ್ಪೋ ಭಾಳಷ್ಟು ಯೂಸ್ಫುಲ್ ಆಗಿದೆ, ಉಪಯೋಗಿಯಾಗಿದೆ. ಪ್ರತಿಯೊಬ್ಬರು ಈ ಮೂರು ದಿನಗಳ ಒಂದು ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮಗಳನ್ನ ಯಶಸ್ವಿಗೊಳಿಸಬೇಕು ಅಂತ ಕ್ರಿಸ್ಮಾ ಪರವಾಗಿ ನಾನು ಕೇಳ್ಕೊತೀನಿ.